ಸರ್, ನಾನು ನವೀನ್ ಚಂದ್ರ ಅಂತ ಮುನ್ಸಿಪಲ್ ಕಮಿಷನರು ಕೋಲಾರ. ನಾನು ಬಂದು ಒಂದು ತಿಂಗಳಾಗಿದೆ. ಏನು ಮೂಲದಲ್ಲಿ ನಮ್ಮ ಆ, ಕೋಲಾರಲ್ಲಿ ಕಸದ ಸಮಸ್ಯೆ ಜಾಸ್ತಿ ಇದೆ. ಆ ನಿಟ್ಟಿನಲ್ಲಿ ಏನು ನಮ್ಮ ಆ, ನೆರೆ ವಸ್ತುಸ್ಥಿತಿ ಸಿನಾರಿಯೋ ಏನಿತ್ತು ಅದನ್ನೆಲ್ಲ ಚೆಕ್ ಮಾಡಿ, ನಮ್ಮ ಊರಲ್ಲಿ ಮೊದಲು ಒಂದು ಹತ್ತು ವರ್ಷದ ಹಿಂದೆ ನಮ್ಮ ಕೋಲಾರ ಸ್ವಚ್ಛ ಕೋಲಾರ ಅಂತ ರಾಜ್ಯದಲ್ಲಿ ಪ್ರಥಮ ಸ್ಥಾನ ಪಡೆದಿತ್ತು. ಏನು ಹಿಂದಿನ ಅದೇ ಸಾರ್ವಜನಿಕರು ಮತ್ತು ಅದೇ ಆ, ಪೌರ ಕಾರ್ಮಿಕರು ಅವರೇ ಇದ್ದಾರೆ. ನಾವು ಅಧಿಕಾರಿಗಳು ಮಾತ್ರ ಚೇಂಜ್ ಆಗಿರ್ಬೋದು, ರಾಜಕಾರಣಿಗಳು ಚೇಂಜ್ ಆಗಿರ್ಬೋದು. ಆ ಒಂದು ಇದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಇಡೀ ಆ, ನಗರ ಪ್ರದಕ್ಷಿಣೆ ಹಾಕಿದ ಮೇಲೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಆ, ಹಿರಿಯ ಆ, ಏನು ಅಧಿಕಾರಿಗಳ ಮತ್ತು ಇವರ ಎಮ್ ಎಲ್ ಎ ಅವರು ಎಲ್ಲ ನಮಗೆ ಇಷ್ಟೇ ಹೇಳಿದ್ದು, ಏನು ಸಾರ್ವಜನಿಕರು ಎಲ್ಲೆಂದ್ರಲ್ಲಿ ಕಸ ಹಾಕ್ತಾ ಇದ್ದಾರೆ, ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಮತ್ತು ಅವ್ರಿಗೆ ಅರಿವು ಮೂಡಿಸ್ಬೇಕು. ಆ ನಿಟ್ಟಿನಲ್ಲಿ ಏನೇನು ಕ್ರಮ ಬೇಕು ಎಲ್ಲ ತಗೊಳ್ಳಿ ಅಂತ ಹೇಳಿದ್ಮೇಲೆ ನಾವು ನಮ್ಮ ಕ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಇಪ್ಪತ್ತು ಜನ ಕಮ್ಯುನಿಟಿ ಮೊಬಿಲೈಸರ್ ಅಂತ ಹೇಳ್ಬಿಟ್ಟು ನಾವು ಸ್ವಯಂ ಸೇವಕರನ್ನು ಎನ್ ಜಿ ಒ ಕಡೆಯಿಂದ ಕೊಟ್ಟಿದ್ದಾರೆ. ಅವರು ನಾವು ಎಲ್ಲ ಆ, ದಿನ ಒಂದು ವಾರ್ಡು ಒಂದು ಹತ್ತು ದಿವಸ, ಒಂದು ವಾರದಿಂದ ಒಂದು ಹತ್ತು ದಿವಸ ಪ್ರತಿ ಮನೆ ಮನೆಗೆ ಹೋಗಿ ನಾವೇ ಸ್ವಯಂ ಸೇವಕರಾಗಿ ಆ ಮನೆಯಲ್ಲಿರ್ತಕ್ಕಂಥ ಕಸವನ್ನು ಹಸಿ ಕಸ, ಒಣ ಕಸವನ್ನಾಗಿ ವಿಂಗಡಿಸಿ ಅದನ್ನು ತಗೊಂಡು ಅದನ್ನು ಝೀರೋ ವೇಸ್ಟ್ ಅಂತ ಏನು ಹಸಿ ಕಸವನ್ನೆಲ್ಲ ಗೊಬ್ಬರ ಮಾಡೋದು, ಒಣ ಕಸವನ್ನು ರೀಸೈಕಲ್, ರೀಸೇಲ್ ಆ್ಯಂಡ್ ರೆಡ್ಯೂಸ್ ಅನ್ನೋ ಕಾನ್ಸೆಪ್ಟಲ್ಲಿ, ತ್ರಿಬಲ್ ಆರ್ ಕಾನ್ಸೆಪ್ಟಲ್ಲಿ ಮಾಡೋದ್ರ ಮುಖಾಂತರ ಝೀರೋ ವೇಸ್ಟ್ ಅಂತ ಮಾಡೋ ನಿಟ್ಟಿನಲ್ಲಿ ಎಲ್ಲ ಕ್ರಮಗಳನ್ನು ತಗೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಏನು ನಾವು ಆ, ಮೂರನೇ ವಾರ್ಡ್ ಮುಗಿಸಿ ನಾಲ್ಕನೇ ವಾರ್ಡು ಎಂಟ್ರಿ ಆಗಿ ಮ- ಮನೆ ಮನೆ ಕಸವನ್ನು ಮೂಲದಲ್ಲೇ ವಿಂಗಡಿಸಬೇಕು ಅಂತ ಏನು ನಮ್ಮ ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣದ ಡೈರೆಕ್ಷನು ಮತ್ತು ಘನತ್ಯಾಜ್ಯ ವಿಲೇವಾರಿ ರೂಲ್ಸ್ ಟೂ ತೌಸಂಡ್ ಸಿಕ್ಸ್ಟೀನ್ ಅನ್ವಯ ನಾವು ಸಾರ್ವಜನಿಕರೇ ಕಸದ ಮೂಲ ಉತ್ಪತ್ತಿದಾರರೇ ಅದರ ವಿಲೇವಾರಿ ಮಾಡುವ ಜವಾಬ್ದಾರಿ ಇರ್ತದೆ ಅಂತೇಳಿ, ಆ ನಿಟ್ಟಿನಲ್ಲಿ ಆ ಉತ್ಪತ್ತಿಯಾದಂಥ ಕಸವನ್ನು ಮೂಲದಲ್ಲಿ ವಿಂಗಡಿಸಿ ನಗರಸಭೆಗೆ ಕೊಟ್ಟರೆ ಅದನ್ನು ಮರು ಮರು ವಿಲೇವಾರಿ ಮಾಡೋದು ನಗರಸಭೆ ಕರ್ತವ್ಯ ಆಗಿರುತ್ತೆ. ಆ ನಿಟ್ಟಿನಲ್ಲಿ ನಾವು ಪ್ರತಿಯೊಂದು ಹಂತ ಹಂತವಾಗಿ ಕೈಗೊಳ್ಳಲಿಕ್ಕೆ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಏನು ಜನ ಅವರ ಒಂದು ಕಸ ನಗರಸಭೆಗೆ ನೀಡದೆ ಎಲ್ಲಂದರಲ್ಲಿ ಬೇಜವಾಬ್ದಾರಿಯಿಂದ ರಸ್ತೆ ಬದಿ ಮತ್ತು ಬೈಪಾಸಲ್ಲಿ ಮತ್ತು ಎಲ್ಲಾದರೂ ಬಿಸಾಕ್ತಾ ಇರೋವಂಥ ಸಂದರ್ಭಗಳಲ್ಲಿ ಆ, ಅದನ್ನೆಲ್ಲ ಮಾ ನಾವು ಒಂದು ಯಾವ ಒಂದೊಂದೇ ಬ್ಲ್ಯಾಕ್ ಸ್ಪಾಟ್ಸ್ ಅಂತ ಒಂದು ಎಪ್ಪತ್ತೆಂಬತ್ತು ಬ್ಲ್ಯಾಕ್ ಸ್ಪಾಟ್ನ ಐಡೆಂಟಿಫೈ ಮಾಡಿದ್ದೀವಿ. ಅದನ್ನು ನಿರ್ಮೂಲನೆ ಮಾಡಲಿಕ್ಕೆ ಆ ವಾರ್ಡಲ್ಲಿ ಯಾರು ಕಸ ಹಾಕ್ತಾ ಇದ್ದಾರೆ ಅದರ ಎಂತೆಂಥ ಕಸ ಬಿದ್ದಿದೆ, ಒಂದು ಪಾನಿಪುರಿ ಅಂಗಡಿ ಇರ್ಬೋದು, ಒಂದು ದೋಸೆ ಚ ಇಡ್ಲಿ ಮಾರೋಂಥ ಅಂಗಡಿ ಇರ್ಬೋದು, ಇಲ್ಲ ಬೀಡ ಅಂಗಡಿ ಇರ್ಬೋದು, ಫ್ರೂಟ್ ಅಂಗಡಿ, ಇಲ್ಲ ಒಂದು ಹೂವಿನ ಅಂಗಡಿ, ಒಂದು ತರಕಾರಿ ಅಂಗಡಿ, ಇಲ್ಲ ಒಂದು ಜ್ಯೂಸ್ ಮಾರ್ಟ್ ಇರ್ಬೋದು. ಅಲ್ಲಿ ಏನು ವೇಸ್ಟ್ ಬಿದ್ದಿದೆ ಅದ್ರ ಬೇಸ್ ಮೇಲೆ ಸುತ್ತಮುತ್ತಲು ಯಾವ ಯಾರು ಕಸ ಬಿಸಾಡಿದ್ದಾರೆ ಅನ್ನೋದನ್ನು ಐಡೆಂಟಿಫೈ ಮಾಡಿ ಅವ್ರಿಗೆ ಎಚ್ಚರಿಕೆ ನೀಡೋದು, ಅವ್ರಿಗೆ ಫೈನ್ ಹಾಕೋದು, ಇಲ್ಲ ಮೊಕದ್ದಮೆ ದಾಖಲಿಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅಲ್ಲಲ್ಲಿ ಈಗಾಗಲೇ ಒಂದು ನಾಲ್ಕೈದು ಪಾಯಿಂಟು ನಾವು ಸಿ ಸಿ ಕ್ಯಾಮ್ರಾ ಅಳವಡಿಸಿ ಆ ಒಂದು ಏನು ಮೇಸ್ತ್ರಿ ಇದ್ದಾರೆ, ಆ ವಾರ್ಡ್ ಮೇಸ್ತ್ರಿ ಅವ್ರಿಗೆ ಆಕ್ಸೆಸ್ ಕೊಟ್ಟು ಅವ್ರು ಮಾನಿಟ್ರ್ ಮಾಡೋದು. ಆ ನಿಟ್ಟಿನಲ್ಲಿ ಎಲ್ಲ ವಿವಿಧ ಹಂತದ ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಜನರಿಗೆ ಏನು ನ್ಯಾಯಾಧಿಕರಣದ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಏನು ಫಸ್ಟು ಅರಿವು ಮೂಡಿಸೋದು, ಆಮೇಲೆ ದಂಡ ಹಾಕೋದು, ಆಮೇಲೆ ಮೊಕದ್ದಮೆ ಹೂಡಿ ಅವ್ರಿಗೆ ಬುದ್ಧಿ ಕಲಿಸೋದು. ಈ ಸಾರ್ವಜನಿಕರಿಂದ ಒಂದು ಒಳ್ಳೆಯ ಉತ್ತಮ ರೆಸ್ಪಾನ್ಸ್ ಸಿಗ್ತಾ ಇದೆ. ನಿನ್ನೆ ಅಲ್ಲ ಮೊನ್ನೆ ಯಾರೋ ಒಬ್ಬರು ಬಸ್ ಸ್ಟ್ಯಾಂಡ್ ಹತ್ರ ಕಸ ಹಾಕ್ತಾಯಿದ್ರೆ ಸಾರ್ವಜನಿಕರೇ ನಮಗೆ ವಿಡಿಯೋ ಮಾಡಿ ನಮಗೂ ಜಿಲ್ಲಾಧಿಕಾರಿಗಳಿಗೂ ಕಳಿಸಿ ಇಂಥವ್ರಿಗೆ ಶಿಕ್ಷೆ ಆಗಬೇಕು ಅಂತ ಸ್ವಯಂ ಪ್ರೇರಿತರಾಗಿ ಕಳಿಸಿದ್ದಾರೆ. ಅಂಥದ್ದು ಸಾರ್ವಜನಿಕರಲ್ಲಿ ಆ ಉತ್ಸಾಹ ಬರಬೇಕು. ನಮ್ಮ ಇಡೀ ಕೋಲಾರ ನಗರವನ್ನು ಆರೋಗ್ಯಕರವಾಗಿ ಕಸಮುಕ್ತ ನಗರವನ್ನಾಗಿ ಮಾಡೋ ನಿಟ್ಟಿನಲ್ಲಿ ಎಲ್ಲರ ಸಹಕಾರ ಬೇಕು. ಈಗಾಗಲೇ ನಾವೇನು ಕಸ ಹಸಿ ಕಸ ಉತ್ಪಾದನೆ ಮಾಡ್ತಾಯಿದ್ದೀವಿ, ಅದನ್ನು ವೈಜ್ಞಾನಿಕವಾಗಿ ವಿಂಡ್ರೋ ಪ್ಲಾಟ್ಫಾರ್ಮ್ ಮತ್ತು ಇದರಲ್ಲಿ ಸ್ಕ್ರೀನಿಂಗ್ ಮಿಷಿನಲ್ಲಿ ಬ ಕೊಳಿಸಿ ಅದನ್ನು ಸಾವಯವ ಗೊಬ್ಬರ ಅಂತ ತಯಾರು ಮಾಡಿ ಅದನ್ನು ಕೃಷಿ ವಿಶ್ವವಿದ್ಯಾಲಯದಿಂದ ಸರ್ಟಿಫೈ ಮಾಡಿಸಿ, ಏನು ಎನ್ ಪಿ ಕೆ ಅಂತ ಏನು ಹೇಳ್ತಾರೆ, ಉತ್ಕೃಷ್ಟವಾದ ಸಾವಯವ ಗೊಬ್ಬರ ಅಂತ ಸರ್ಟಿಫೈ ಮಾಡಿಸಿ ಅದನ್ನು ಮಾರಾಟ ಮಳಿಗೆ ಕೂಡ ಶತಶೃಂಗ ಕಾಂಪ್ಲೆಕ್ಸಲ್ಲಿ ಓಪನ್ ಮಾಡಿದ್ದೀವಿ. ರೈತರಿಗೆ ಸ ಅತಿ ಕಡಿಮೆ ದರದಲ್ಲಿ ಕೆ ಜಿ ಐದು ರೂಪಾಯಿ ವಿತ್ ಬ್ಯಾಗ್ ಆದರೆ, ವಿತೌಟ್ ಬ್ಯಾಗ್ ಆದರೆ ನಾಲ್ಕು ರೂಪಾಯಿ ದರದಲ್ಲಿ ನಾವು ಅದನ್ನು ಮಾರಾಟ ಮಾಡಲಿಕ್ಕೆ ಮಳಿಗೆ ಕೂಡ ಓಪನ್ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲ ರೈತರು, ಸಾರ್ವಜನಿಕರು ತಮಗೆ ಬೇಕಾದಂಥ ಗೊಬ್ಬರವನ್ನು ಅತಿ ಕಡಿಮೆ ದರದಲ್ಲಿ ತಗೋಬೋದು.